ಕರ್ನಾಟಕ ರಾಜ್ಯ ಉದ್ಯೋಗಿಗಳ ವಯಸ್ಸಿನ ನಿರ್ಧಾರ ಕಾಯ್ದೆ 1974. ಪರಿಚಯ. ಕರ್ನಾಟಕ ರಾಜ್ಯ ಉದ್ಯೋಗಿಗಳ ವಯಸ್ಸಿನ ನಿರ್ಧಾರ ಕಾಯ್ದೆ 1974 ಕರ್ನಾಟಕದ ರಾಜ್ಯ ಉದ್ಯೋಗಿಗಳ ವಯಸ್ಸನ್ನು ನಿರ್ಧರಿಸುವ ಕ್ರಮಬದ್ಧ ಮತ್ತು ಮಾನ್ಯಯುತ ಪ್ರಕ್ರಿಯೆಯನ್ನು ಸ್ಥಾಪಿಸಲು ಜಾರಿಗೆ ತರಲಾಯಿತು. ಈ ಕಾನೂನು ವಯಸ್ಸಿನ ನಿರ್ಧಾರದಲ್ಲಿ ಸುದೃಢತೆಯನ್ನು ಖಚಿತಪಡಿಸುತ್ತದೆ. ಇದು ಸೇವಾ ಷರತ್ತುಗಳು ಸೇರಿದಂತೆ ನಿವೃತ್ತಿಯ ದಿನಾಂಕವನ್ನು ನಿಗದಿಪಡಿಸಲು ಮುಖ್ಯವಾಗಿದೆ. ಈ ಕಾಯ್ದೆಯ ಅಡಿಯಲ್ಲಿ ನಿರ್ಧಾರವಾಗಿದ್ದ ವಯಸ್ಸಿನ ಸಂಬಂಧಿತ ವಿವಾದಗಳಲ್ಲಿ ಸಿವಿಲ್ ನ್ಯಾಯಾಲಯಗಳು ಮಧ್ಯಪ್ರವೇಶಿಸುವುದನ್ನು ಕಾಯ್ದೆ ನಿಷೇಧಿಸುತ್ತದೆ, ಅಂತಿಮತೆಯನ್ನು ಒದಗಿಸುತ್ತದೆ ಮತ್ತು ವಾದವಿವಾದಗಳನ್ನು ಕಡಿಮೆಗೊಳಿಸುತ್ತದೆ. ಉದ್ದೇಶಗಳ ಮತ್ತು ಕಾರಣಗಳ ಹೇಳಿಕೆ. ಈ ಕಾಯ್ದೆ ಸರ್ಕಾರದ ಉದ್ಯೋಗಿಗಳ ಜನ್ಮದಿನಾಂಕವನ್ನು ನಿರ್ಧರಿಸಲು ಇರುವ ತೊಂದರೆಗಳನ್ನು ಪರಿಹರಿಸಲು ಪರಿಚಯಿಸಲಾಯಿತು. ಈ ಕಾಯ್ದೆಗೆ ಮೊದಲು ಕರ್ನಾಟಕ ಹಣಕಾಸು ಕೋಡ್ನ ಲಿಖಿತ 404ನೇ ಸೆಕ್ಷನ್ನಲ್ಲಿ ಜನ್ಮದಿನಾಂಕವನ್ನು ನಿರ್ಧರಿಸಲು ಪಾವತಿ ದಾಖಲೆಗಳು, ದೀಕ್ಷಾಂತರ ನೋಂದಣಿ, ಶಾಲಾ ದಾಖಲೆಗಳು, ಪ್ರಮಾಣ ಪತ್ರಗಳು ಇತ್ಯಾದಿಗಳನ್ನು ಸಕಾಲಿಕವಾಗಿ ಬಳಸಲಾಗುತ್ತಿತ್ತು. ಆದಾಗ್ಯೂ, ಈ ವಿಧಾನಗಳು ಸರ್ಕಾರದ ಉದ್ಯೋಗಿಗಳು ತಮ್ಮ ದಾಖಲಾದ ಜನ್ಮದಿನಾಂಕವನ್ನು ಬದಲಿಸಲು ಸಿವಿಲ್ ನ್ಯಾಯಾಲಯಕ್ಕೆ ಹೋಗಲು ಅಡ್ಡಿ ಬರುವುದಿಲ್ಲ. ಇದು ಅನೇಕ ವಾದವಿವಾದಗಳಿಗೆ ಮತ್ತು ಆಡಳಿತಾತ್ಮಕ ಸವಾಲುಗಳಿಗೆ ಕಾರಣವಾಯಿತು. ಈ ಕಾಯ್ದೆಯ ಉದ್ದೇಶ: 1. ವಯಸ್ಸಿನ ನಿರ್ಧಾರದ ಅಧಿಕಾರವನ್ನು ಸರ್ಕಾರ ಮತ್ತು ನ್ಯಾಯಾಧಿಕಾರಿಗಳಿಗಾಗಿ ಹೈಕೋರ್ಟ್ನಲ್ಲಿರಿಸಲು. 2. ರಾಜ್ಯ ಉದ್ಯೋಗಿಗಳ ವಯಸ್ಸಿನ ನಿರ್ಧಾರದ ಸಂಬಂಧಿತ ವಿಷಯಗಳಲ್ಲಿ ಸಿವಿಲ್ ನ್ಯಾಯಾಲಯಗಳ ಅಧಿಕಾರವನ್ನು ತಡೆಹಿಡಿಯಲು. 3. ಸೇವೆಯ ವೇಳೆಯಲ್ಲಿ ದಾಖಲಾದ ವಯಸ್ಸು ಮತ್ತು ಜನ್ಮದಿನಾಂಕವನ್ನು ನಿಯಮಿತವಾಗಿರಿಸಲು ಮತ್ತು ಈ ಕಾಯ್ದೆಯಲ್ಲಿ ಬೇರೆಯೂ ಪ್ರಕ್ರಿಯೆಗಳ ಮೂಲಕ ಬದಲಾವಣೆಗೊಳ್ಳುವುದನ್ನು ತಡೆಯಲು. ಈ ಕಾಯ್ದೆಯು 1977, 1982 ಮತ್ತು 1984ರಲ್ಲಿ ತಿದ್ದುಪಡಿಸಲ್ಪಟ್ಟಿದೆ ಮತ್ತು ಇದನ್ನು ಇನ್ನಷ್ಟು ಸುಗಮಗೊಳಿಸಲು. ಪ್ರಮುಖ ಸೆಕ್ಷನ್ಗಳು. ಸೆಕ್ಷನ್ 1, ಕಿರು ಶೀರ್ಷಿಕೆ. ಈ ಕಾಯ್ದೆಯು ಅಧಿಕೃತವಾಗಿ ಕರ್ನಾಟಕ ರಾಜ್ಯ ಉದ್ಯೋಗಿಗಳ ವಯಸ್ಸಿನ ನಿರ್ಧಾರ ಕಾಯ್ದೆ 1974 ಎಂದು ಕರೆಯಲ್ಪಡುತ್ತದೆ. ಸೆಕ್ಷನ್ 2, ವ್ಯಾಖ್ಯಾನ. ರಾಜ್ಯ ಉದ್ಯೋಗಿಯೇ ಎಂಬ ಶಬ್ದವು ಕರ್ನಾಟಕ ರಾಜ್ಯದ ನಾಗರಿಕ ಸೇವೆಗಳ ಸದಸ್ಯನಾದ ಅಥವಾ ಕರ್ನಾಟಕ ರಾಜ್ಯದ ಅಡಿಯಲ್ಲಿ ನಾಗರಿಕ ಹುದ್ದೆಯನ್ನು ಹೊಂದಿರುವ ಯಾವುದೇ ವ್ಯಕ್ತಿಯನ್ನು ಒಳಗೊಂಡಿರುತ್ತದೆ. ಈ ವಿಸ್ತೃತ ವ್ಯಾಖ್ಯಾನವು ಎಲ್ಲಾ ನಾಗರಿಕ ಸೇವಾ ಉದ್ಯೋಗಿಗಳನ್ನು ಈ ಕಾಯ್ದೆಯ ವ್ಯಾಪ್ತಿಗೆ ತರಿಸುತ್ತದೆ. ಸೆಕ್ಷನ್ 3, ರಾಜ್ಯ ಸೇವೆಗೆ ಪ್ರವೇಶದ ಸಮಯದಲ್ಲಿ ವಯಸ್ಸಿನ ನಿರ್ಧಾರ. 1. ವಯಸ್ಸಿನ ಘೋಷಣೆ. ಪ್ರತಿ ವ್ಯಕ್ತಿಯು ರಾಜ್ಯ ಉದ್ಯೋಗಿಯಾಗಿ ನೇಮಕಗೊಂಡಾಗ ತಮ್ಮ ವಯಸ್ಸನ್ನು ಮತ್ತು ಜನ್ಮದಿನಾಂಕವನ್ನು ಘೋಷಿಸಬೇಕು. ಈ ಘೋಷಣೆಗೆ ಸಾಂದರ್ಭಿಕ ದಾಖಲೆಗಳನ್ನು ಒದಗಿಸಬೇಕು. ಉದಾಹರಣೆಗೆ, ಜನ್ಮ ಅಥವಾ ದೀಕ್ಷಾಂತರ, ಬ್ಯಾಪ್ಟಿಸಮ್, ದೀಕ್ಷಾಸ್ನಾನ, ಜ್ಞಾನಸ್ನಾನ, ನೋಂದಣಿ ನಕಲು ಪತ್ರ, ಮೂಲ ಜಾತಕ ಅಥವಾ ಜನ್ಮದಿನಾಂಕದೊಂದಿಗೆ ಸಮಾನ ಲಿಖಿತ ಪತ್ರ, ಶಾಲಾ ಅಥವಾ ಕಾಲೇಜು ದಾಖಲೆಗಳ ನಕಲು ಪತ್ರ. 2. ನೇಮಕಾಧಿಕಾರಿಯ ಪಾತ್ರ.
ನೇಮಕಾಧಿಕಾರಿ ಒದಗಿಸಿದ ದಾಖಲೆಗಳನ್ನು ಪರಿಶೀಲಿಸಲು ಮತ್ತು ಬೇಕಾದ ತನಿಖೆಗಳನ್ನು ನಡೆಸಲು ಬಾಧ್ಯನಾಗಿರುತ್ತಾನೆ. ಒಮ್ಮೆ ತೃಪ್ತರಾದ ನಂತರ ಆ ಅಧಿಕಾರಿಯು ತೃಪ್ತಿಕರವಾಗಿ ಸ್ಥಾಪಿಸಲಾದ ವಯಸ್ಸು ಮತ್ತು ಜನ್ಮದಿನಾಂಕವನ್ನು ಒಪ್ಪಿ ಅದನ್ನು ಸೇವಾ ದಾಖಲೆಗಳಲ್ಲಿ ದಾಖಲಿಸುತ್ತಾರೆ. 3. ನ್ಯಾಯಾಲಯದ ತೀರ್ಮಾನಗಳು. ಸರ್ಕಾರದ ಸೇವೆಯಲ್ಲಿ ಸೇರಿದ ನಂತರ ನಿಶ್ಚಿತವಾಗಿರುವ ಸಿವಿಲ್ ನ್ಯಾಯಾಲಯದ ತೀರ್ಮಾನವು ಮಾನ್ಯವಿದೆ ಮತ್ತು ಕಾಯ್ದೆಯ ಪ್ರಾರಂಭಕ್ಕೆ ಮೊದಲು ಅಂತಿಮವಾದಲ್ಲಿ ಆ ವಯಸ್ಸು ಮತ್ತು ಜನ್ಮದಿನಾಂಕವನ್ನು ಒಪ್ಪಿ ದಾಖಲಿಸಲಾಗುವುದು. 4. ಎಸ್ಎಸ್ಎಲ್ಸಿ ಪ್ರಮಾಣಪತ್ರಗಳು. ಎಸ್ಎಸ್ಎಲ್ಸಿ ಪರೀಕ್ಷೆ ಅಥವಾ ಸಮಾನ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ರಾಜ್ಯ ಉದ್ಯೋಗಿಗಳಲ್ಲಿ ಎಸ್ಎಸ್ಎಲ್ಸಿ ಪ್ರಮಾಣಪತ್ರದಲ್ಲಿ ಉಲ್ಲೇಖಿಸಲಾದ ಜನ್ಮದಿನಾಂಕವನ್ನು ಅಂತಿಮವಾಗಿ ಒಪ್ಪಲಾಗುತ್ತದೆ. 5. ನ್ಯಾಯಿಕ ಅಧಿಕಾರಿಗಳು. ನ್ಯಾಯಿಕ ಅಧಿಕಾರಿಗಳ ವಯಸ್ಸು ಮತ್ತು ಜನ್ಮದಿನಾಂಕವನ್ನು ನಿರ್ಧರಿಸುವ ಅಧಿಕಾರ ಹೈಕೋರ್ಟ್ಗೆ ಸಲ್ಲುತ್ತದೆ, ನೇಮಕಾಧಿಕಾರಿಗೆ ಅಲ್ಲ. 6. ಕಾಯ್ದೆಯ ಪ್ರಾರಂಭಕ್ಕೂ ಮುಂಚಿನ ದಾಖಲೆಗಳು. ಕಾಯ್ದೆಯ ಪ್ರಾರಂಭಕ್ಕೂ ಮುಂಚಿನ ದಾಖಲೆಗಳ ಮೇಲೆ ದಾಖಲಾಗಿರುವ ವಯಸ್ಸು ಮತ್ತು ಜನ್ಮದಿನಾಂಕ ಈ ಕಾಯ್ದೆಯ ಅಡಿಯಲ್ಲಿ ಮಾನ್ಯವಾಗಿರುತ್ತದೆ. ಸೆಕ್ಷನ್ 4. ಕಾಯ್ದೆಯ ಹೊರತಾಗಿಯೇ ವಯಸ್ಸಿನ ಬದಲಾವಣೆಗೆ ನಿಷೇಧ. ಈ ಸೆಕ್ಷನ್ನಲ್ಲಿ ಈ ಕಾಯ್ದೆಯ ಅಡಿಯಲ್ಲಿ ದಾಖಲಾದ ವಯಸ್ಸು ಅಥವಾ ಜನ್ಮದಿನಾಂಕವನ್ನು ಸೆಕ್ಷನ್ 5ರಲ್ಲಿ ನೀಡಿದ ಪ್ರಕ್ರಿಯೆಯ ಹೊರತಾಗಿಯೇ ಬದಲಾವಣೆ ಮಾಡಲಾಗುವುದಿಲ್ಲ. ಈ ಸೆಕ್ಷನ್ ವಯಸ್ಸಿನ ದಾಖಲೆಗಳ ಸ್ಥಿರತೆ ಮತ್ತು ಪೂರ್ಣತೆಯನ್ನು ಖಚಿತಪಡಿಸುತ್ತದೆ. ಸೆಕ್ಷನ್ 5. ರಾಜ್ಯ ಉದ್ಯೋಗಿಗಳ ವಯಸ್ಸು ಅಥವಾ ಜನ್ಮದಿನಾಂಕ ಬದಲಾವಣೆ. 1. ರಾಜ್ಯ ಸರ್ಕಾರದ ಅಧಿಕಾರ. ರಾಜ್ಯ ಸರ್ಕಾರ ತನಿಖೆ ನಡೆಸಿದ ನಂತರ ರಾಜ್ಯ ಉದ್ಯೋಗಿಯ ದಾಖಲಾಗಿರುವ ವಯಸ್ಸು ಮತ್ತು ಜನ್ಮದಿನಾಂಕವನ್ನು ಬದಲಾಯಿಸಬಹುದು. ಆದರೆ ಈ ಬದಲಾವಣೆ ಉದ್ಯೋಗಕ್ಕೆ ಸೇರಿದ ನಂತರ ಸಿವಿಲ್ ನ್ಯಾಯಾಲಯದ ತೀರ್ಮಾನದಿಂದ ನಿರ್ಧಾರವಾದಲ್ಲಿ ಈ ಬದಲಾವಣೆಯನ್ನು ಮಾಡಲಾಗುವುದಿಲ್ಲ. 2. ಆಹ್ವಾನದ ಅವಕಾಶ. ಸಂಬಂಧಿಸಿದ ರಾಜ್ಯ ಉದ್ಯೋಗಿಗೆ ನ್ಯಾಯಸಮ್ಮತವಾಗಿ ಆಹ್ವಾನಿಸುವ ಅವಕಾಶ ನೀಡದೆ ಯಾವುದೇ ಬದಲಾವಣೆ ಮಾಡಲಾಗುವುದಿಲ್ಲ. 3. ಅಪ್ಲಿಕೇಶನ್ ಸಮಯದ ಮಿತಿ. ರಾಜ್ಯ ಉದ್ಯೋಗಿಯ ಲಾಭಕ್ಕೆ ಬದಲಾವಣೆ ಮಾಡಲು ಯಾವುದೆಂದು ಅರ್ಜಿ ಸಲ್ಲಿಸಲು ಪೂರ್ಣಾವಧಿಯಲ್ಲಿ 3 ವರ್ಷಗಳ ಒಳಗೆ ಅರ್ಜಿ ಸಲ್ಲಿಸಬೇಕು ಅಥವಾ ಈ ಕಾಯ್ದೆಯ ಪ್ರಾರಂಭದ 1 ವರ್ಷ ಒಳಗೆ ಯಾವುದು ನಂತರಕ್ಕೆ ಆಗುತ್ತದೆಯೋ ಅವೇ ಮಾನ್ಯವಾಗುತ್ತದೆ. 4. ತನಿಖಾ ಅಧಿಕಾರಿ. ರಾಜ್ಯ ಸರ್ಕಾರ ತನಿಖೆಗೆ ಸಂಬಂಧಿಸಿದ ಅಧಿಕಾರಿಯನ್ನು ನೇಮಿಸಬಹುದು. ಈ ಅಧಿಕಾರಿಗೆ ಸಿವಿಲ್ ನ್ಯಾಯಾಲಯದ ಅಧಿಕಾರಗಳು ಇರುತ್ತವೆ. ಉದಾಹರಣೆಗೆ ಸಾಕ್ಷಿಗಳನ್ನು ಕರೆಯುವುದು, ದಾಖಲೆಗಳನ್ನು ಕೇಳುವುದು ಮತ್ತು ಸಾಕ್ಷಿಗಳ ಅಥವಾ ದಾಖಲೆಗಳ ಪರಿಶೀಲನೆಗಾಗಿ ಸಮನ್ಸ್ಗಳನ್ನು ಹೊರಡಿಸುವುದು. 5. ನ್ಯಾಯಿಕ ಅಧಿಕಾರಿಗಳು. ನ್ಯಾಯಿಕ ಅಧಿಕಾರಿಗಳಿಗಾಗಿ ವಯಸ್ಸು ಅಥವಾ ಜನ್ಮದಿನಾಂಕದ ಬದಲಾವಣೆ ಅಧಿಕಾರ ಹೈಕೋರ್ಟಿಗೆ ಸಲ್ಲುತ್ತದೆ ಮತ್ತು ಹೈಕೋರ್ಟ್ನ ಅಧಿಕಾರಿ ಅಥವಾ ಸೇವಾ ಸಿಬ್ಬಂದಿಗಾಗಿ ಈ ಅಧಿಕಾರ ಮುಖ್ಯ ನ್ಯಾಯಮೂರ್ತಿಗೆ ಅಥವಾ ತೀರ್ಮಾನಿಸಿದ ನ್ಯಾಯಮೂರ್ತಿಗೆ ಸಲ್ಲುತ್ತದೆ. ಸೆಕ್ಷನ್ 6. ನ್ಯಾಯಾಲಯಗಳ ನ್ಯಾಯಾಧಿಕಾರದ ನಿಷೇಧ.
1. ನ್ಯಾಯಾಲಯದ ನ್ಯಾಯಾಧಿಕಾರದ ಹೊರತಾಗಿರುವುದು. ಈ ಕಾಯ್ದೆಯ ಅಡಿಯಲ್ಲಿ ನಿರ್ಧರಿಸಬೇಕಾದ ಯಾವುದೇ ಪ್ರಶ್ನೆಯನ್ನು ನ್ಯಾಯಾಲಯಗಳಲ್ಲಿ ನಿರ್ಧರಿಸಲು, ತೀರ್ಮಾನಿಸಲು ಅಥವಾ ಇತರ ಪ್ರಕರಣಗಳಲ್ಲಿ ನ್ಯಾಯಾಲಯಕ್ಕೆ ಅಧಿಕಾರವಿಲ್ಲ. 2. ನಿರ್ಧಾರಗಳ ಅಂತಿಮತೆ. ಈ ಕಾಯ್ದೆಯ ಅಡಿಯಲ್ಲಿ ತೀರ್ಮಾನಿಸಲಾದ ನಿರ್ಧಾರಗಳು ಯಾವುದೇ ನ್ಯಾಯಾಲಯದಲ್ಲಿ ಪ್ರಶ್ನಿಸಲ್ಪಡಲು ಸಾಧ್ಯವಿಲ್ಲ. ಇದು ಅಂತಿಮತೆಯನ್ನು ಒದಗಿಸುತ್ತದೆ ಮತ್ತು ಅನೇಕ ವಾದವಿವಾದಗಳನ್ನು ತಡೆಯುತ್ತದೆ. ಕಾಯ್ದೆಯ ತಿದ್ದುಪಡಿ. ತಿದ್ದುಪಡಿ ಕಾಯ್ದೆ 22, 1977. ಈ ತಿದ್ದುಪಡಿ ಸರ್ಕಾರದ ಸೇವೆಯಲ್ಲಿ ಸೇರಿಕೊಳ್ಳುವ ಮೊದಲು ವಯಸ್ಸು ನಿರ್ಧರಿಸುವ ಕೋರ್ಟಿನ ತೀರ್ಮಾನಗಳು ಸೇವಾ ದಾಖಲೆಗಳಿಗೆ ಬಾಧ್ಯವಿಲ್ಲ ಎಂದು ಸ್ಪಷ್ಟಪಡಿಸಿತು. ಈ ತೀರ್ಮಾನಗಳನ್ನು ಪರಿಶೀಲಿಸಿ ಮಾನ್ಯತೆಯನ್ನು ಒಪ್ಪಿಸುವುದಾಗಿ ಖಚಿತಪಡಿಸಿತು. ತಿದ್ದುಪಡಿ ಕಾಯ್ದೆ 22, 1982. ಈ ತಿದ್ದುಪಡಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉಲ್ಲೇಖಿಸಲಾದ ಜನ್ಮದಿನಾಂಕವನ್ನು ಅಂತಿಮವಾಗಿ ಒಪ್ಪಿದ ಮೂಲಕ ಪ್ರಕ್ರಿಯೆಯನ್ನು ಸುಗಮಗೊಳಿಸಿತು. ಇದರಿಂದ ವಿವಾದಗಳ ಸಾಧ್ಯತೆಯನ್ನು ಕಡಿಮೆ ಮಾಡಿ ವಯಸ್ಸಿನ ನಿರ್ಧಾರ ಪ್ರಕ್ರಿಯೆಯನ್ನು ಸುಗಮಗೊಳಿಸಿತು. ತಿದ್ದುಪಡಿ ಕಾಯ್ದೆ 13, 1984. ಈ ತಿದ್ದುಪಡಿ ನ್ಯಾಯಿಕ ಅಧಿಕಾರಿಗಳ ವಯಸ್ಸಿನ ನಿರ್ಧಾರದ ಪ್ರಕ್ರಿಯೆಯನ್ನು ಸರಳಗೊಳಿಸಿತು ಮತ್ತು ಅಧಿಕಾರವನ್ನು ನೇಮಕಾಧಿಕಾರಿಯಿಂದ ಹೈಕೋರ್ಟ್ಗೆ ಬದಲಾಯಿಸಿತು. ಈ ಬದಲಾವಣೆಯು ಸುಪ್ರೀಂ ಕೋರ್ಟ್ನ ತೀರ್ಮಾನವನ್ನು ಅನುಸರಿಸಿತು. ಕಾಯ್ದೆಯ ಮಹತ್ವ ಮತ್ತು ಪ್ರಭಾವ. ಕರ್ನಾಟಕ ರಾಜ್ಯ ಉದ್ಯೋಗಿಗಳ ವಯಸ್ಸಿನ ನಿರ್ಧಾರ ಕಾಯ್ದೆ 1974 ರಾಜ್ಯ ಸೇವೆಗಳ ಆಡಳಿತಕ್ಕಾಗಿ ಅತ್ಯಂತ ಮುಖ್ಯವಾಗಿದೆ. ವಯಸ್ಸಿನ ನಿರ್ಧಾರದ ಸ್ಪಷ್ಟ ಮತ್ತು ಮಾನ್ಯಯುತ ಪ್ರಕ್ರಿಯೆಯನ್ನು ಒದಗಿಸುವ ಮೂಲಕ ಈ ಕಾಯ್ದೆಯು ವಯಸ್ಸಿನ ನಿರ್ಧಾರದಲ್ಲಿ ಸುದೃಢತೆಯನ್ನು ಮತ್ತು ನ್ಯಾಯತೆಯನ್ನು ಖಚಿತಪಡಿಸುತ್ತದೆ, ನಿವೃತ್ತಿಯ ವಯಸ್ಸನ್ನು ಒಳಗೊಂಡು. ಇದನ್ನು ತಿದ್ದುಪಡಿ ತರುವ ಮೂಲಕ ಪ್ರಕ್ರಿಯೆಯನ್ನು ಇನ್ನಷ್ಟು ಸುಗಮಗೊಳಿಸಿದೆ ಮತ್ತು ಆಡಳಿತಾತ್ಮಕ ತೊಂದರೆಗಳನ್ನು ಕಡಿಮೆ ಮಾಡಿದೆ. ಕಾಯ್ದೆಯ ಉದ್ದೇಶ ಸಂಕ್ಷಿಪ್ತವಾಗಿ ಈ ಮುಂದಿನಂತಿದೆ. ಕರ್ನಾಟಕ ರಾಜ್ಯ ಉದ್ಯೋಗಿಗಳ ವಯಸ್ಸಿನ ನಿರ್ಧಾರ ಕಾಯ್ದೆ 1974 ರಾಜ್ಯ ಉದ್ಯೋಗಿಗಳ ಸೇವಾ ಷರತ್ತುಗಳನ್ನು ನಿರ್ವಹಿಸಲು ಪ್ರಮುಖ ಕಾನೂನುವಾಗಿದೆ. ಇದು ವಯಸ್ಸಿನ ನಿರ್ಧಾರವನ್ನು ಕ್ರಮಬದ್ಧವಾಗಿ ಮತ್ತು ಸೂಕ್ತ ತಪಾಸಣೆಗಳೊಂದಿಗೆ ನಿರ್ವಹಿಸಲು ಖಚಿತಪಡಿಸುತ್ತದೆ ಮತ್ತು ವಾದವಿವಾದಗಳನ್ನು ತಡೆಯಲು ನ್ಯಾಯಾಲಯದ ಮಧ್ಯಪ್ರವೇಶವನ್ನು ತಡೆಹಿಡಿಯುತ್ತದೆ. ಈ ಕಾಯ್ದೆಗೆ ತಿದ್ದುಪಡಿ ತರುವ ಮೂಲಕ ವಿವಿಧ ಸವಾಲುಗಳನ್ನು ಪರಿಹರಿಸಿ ಪ್ರಕ್ರಿಯೆಯನ್ನು ಇನ್ನಷ್ಟು ಪರಿಣಾಮಕಾರಿ ಮತ್ತು ಸುಗಮಗೊಳಿಸಲಾಗಿದೆ. ಒಟ್ಟಾರೆ ಈ ಕಾಯ್ದೆ ವಯಸ್ಸಿನ ನಿರ್ಧಾರಕ್ಕಾಗಿ ದೃಢವಾದ ತಂತ್ರವನ್ನು ಒದಗಿಸುತ್ತದೆ, ರಾಜ್ಯ ಸೇವೆಗಳ ಸುಗಮ ಕಾರ್ಯನಿರ್ವಹಣೆಗೆ ಸಹಾಯ ಮಾಡುತ್ತದೆ. ನೀವು ಈ ಎಲ್ಲಾ ವಿಷಯಗಳನ್ನು ಇಷ್ಟಪಟ್ಟರೆ ದಯವಿಟ್ಟು ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಸೇವಾ ವಿಷಯಗಳ ಬಗ್ಗೆ ಇನ್ನಷ್ಟು ಉತ್ತಮ ಮಾಹಿತಿಯನ್ನು ಭವಿಷ್ಯದಲ್ಲಿ ನಿಮಗೆ ತರುತ್ತೇವೆ. ಈ ಧ್ವನಿ ಸಂದೇಶವನ್ನು ಕೇಳಿದ್ದಕ್ಕಾಗಿ ನಿಮಗೆ ಅನಂತ ಧನ್ಯವಾದಗಳು.